ನನ್ನ ಹೆಸರು ಸುಬ್ರಹ್ಮಣ್ಯ ಹೆಚ್ ಅಂತ, Coastal Security Police, Gangolli Police Station Sub Inspector. ನಾವು ಇವತ್ತು International Coastal Clean Up Day two thousand twenty four ನಿನ್ನೆ ದಿನ ಅದನ್ನು ಆಚರಣೆ ಮಾಡ್ತಾರೆ. ಅದ್ರ ಪ್ರಯುಕ್ತ ಐತಿ ಮತ್ತು ಲಯನ್ಸ್ ಕ್ಲಬ್ಬು ಮತ್ತು ಖಾರ್ವಿ ಡಾಟ್ ಆನ್ಲೈನ್ ಅವರ ಸಹಯೋಗದಲ್ಲಿ ಇವತ್ತು ತ್ರಾಸಿ ಮರವಂತೆ ಬೀಚು ಕ್ಲೀ ಕ್ಲೀನಿಂಗ್ ಕೆಲಸವನ್ನು ನಾವೆಲ್ಲರೂ ಸೇರಿ, ನಮ್ಮ ಪೊಲೀಸ್ನವರು, ಕೆ ಎನ್ ಡಿ ಸದಸ್ಯರು, ಎಲ್ಲ ಸಾರ್ವಜನಿಕರು ಸೇರಿ ನಿರ್ವಹಿಸ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಸುಮಾರು ಎರಡು ಸಾವಿರದ ಐವತ್ತರ ವೇಳೆಗೆ ಸಮುದ್ರದಲ್ಲಿ ಮೀನಿಗಿಂತ ಜಾಸ್ತಿ ಪ್ಲಾಸ್ಟಿಕ್ಗಳೇ ಜಾಸ್ತಿ ಆಗ್ತವೆ ಅಂತ ಯಾವುದೋ ಒಂದು ವರದಿ ಇತ್ತೀಚೆಗೆ ವರದಿ ಮಾಡಿದೆ. ಯಾಕಂದರೆ ಹೇಳಿದರೆ, ಈ ಸಮುದ್ರ ಅಂತ ಹೇಳೋದು ಇದು ಸಾರ್ವಜನಿಕ ಸ್ಥಳ. ಇದರಲ್ಲಿ ಸಾರ್ವಜನಿಕರು, ಪ್ರವಾಸಿಗರು ತುಂಬ ಭೇಟಿ ಮಾಡ್ತಾ ಇರ್ತಾರೆ. ಭೇಟಿ ಮಾಡ್ತಾ ಇರಬೇಕಾದ್ರೆ ಅವರು ಕುಡಿಲಿಕ್ಕೆ ಏನಾದರೂ ಜ್ಯೂಸು, ತಿನ್ನಲಿಕ್ಕೆ ಏನಾದರೂ ತೊಗೊಂಡು ಬಂದು ಅಲ್ಲೇ ಗಮನ ಹರಿಸದೆ ಅಲ್ಲೇ ಬಿಸಾಕಿ ಹೋಗ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲ ಪ್ಲಾಸ್ಟಿಕ್ಗಳು, ಎಲ್ಲ ಬಾಟಲ್ಸ್ ಏನಿದೆ, ಎಲ್ಲ ಪೇಪರ್ಸ್ ಏನೋ ಅಲ್ಲಿದೆ, ಅವೆಲ್ಲ ಸಮುದ್ರಕ್ಕೆ ಸೇರ್ತವೆ ಮತ್ತು ಬೀಚ್ ದಡದಲ್ಲಿರ್ತದೆ. ಇದು ಸಾರ್ವಜನಿಕರಿಗೆ, ಬೇರೆಯವರಿಗೆ ನೋಡಲಿಕ್ಕೆ ಒಂಥರ ಅಸಹ್ಯ ಅನಿಸ್ತದೆ. ಇದೊಂಥರ ಎಥಿಕ್ಸ್ ಎಥಿಕ್ಸ್ ಇದ್ದಂಗೆ. ಬೇರೆಯವರಿಗೆ ನಮ್ಮ ನಡವಳಿಕೆಯಿಂದ ಬೇರೆಯವರಿಗೆ ಸಮಸ್ಯೆ ಆಗ್ತದೆ. ಈ ಪ್ಲಾಸ್ಟಿಕ್ಕು, ಗ್ಲಾಸ್ ಎಲ್ಲ ನೋಡ್ತಾ ಇದ್ದರೆ ಅವ್ರಿಗೆ ಬರೋಕ್ಕೆ ಮನಸ್ಸಾಗಲ್ಲ. ಇದರಿಂದ ಏನಾಗುತ್ತೆ, ಪ್ರವಾಸೋದ್ಯಮ ಕುಂದುತ್ತೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಜನಗಳು ಬರಲ್ಲ, ಇಲ್ಲಿ ಕ್ಲೀನ್ ಇಲ್ಲ, ಇಲ್ಲಿ ಸರಿ ಇಲ್ಲ ತ್ರಾಸಿ ಬೀಚ್ ಅಂತ ಹೇಳ್ತಾರೆ. ಆದ್ದರಿಂದ ಇಷ್ಟು ಚೆನ್ನಾಗಿದೆ ತ್ರಾಸಿ ಬೀಚ್ ನೋಡಲಿಕ್ಕೆ. ಇದು ಇಂಟರ್ನ್ಯಾಷನಲ್ ಫೇಮಸ್ ಆದಂಥ ಬೀಚು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ದರಿಂದ ನಾವು ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಏನು ಬರ್ತೀರಾ, ವಿಸಿಟ್ ಮಾಡ್ತೀರಾ, ಏನು ವೀಕೆಂಡ್ಸಲ್ಲಿ, ಸ್ಯಾಟರ್ಡೆ, ಸಂಡೇ ಹಾಲಿಡೇಸಲ್ಲಿ, ಆ ಸಮಯದಲ್ಲಿ ದಯವಿಟ್ಟು ನೀವು ಪ್ಲಾಸ್ಟಿಕ್ಕು ಆ ಥರದ್ದು ಏನು ಅಂತ ಸಮುದ್ರ ದಡದಲ್ಲಿ ತಗೊಂಡು ಬರಬಾರ್ದು. ತಂದರೂ ಅದನ್ನು ವಾಪಸ್ ಮನೆಗೆ ತಗೊಂಡು ಹೋಗಬೇಕು. ಮತ್ತು ಇದು ಈಗ ಸಾರ್ವಜನಿಕರು ಮತ್ತು ಪಬ್ಲಿಕ್ ಏನು ಮಾಡ್ತಾರೆ, ಸಮುದ್ರ ದಂಡೆ ಮೇಲೆ ಸೊ ಬ ವೀಕೆಂಡ್ ಬಂದಾಗ ನಮ್ಮ ಪೊಲೀಸ್ನವರೆಲ್ಲ ನಾವು ಪ್ರತಿ ಸಲ ಹಾಕ್ತೀವಿ ಇಲ್ಲಿ. ಬಟ್ ನಮ್ಮ ಕಣ್ ತಪ್ಪಿಸಿ ಕೆಲವರು ದಂಡೆ ಮೇಲೆ ಹೋಗ್ತಾರೆ, ಈ ಸಮುದ್ರದ ದಂಡೆ ಮೇಲೆ. ಅದು ಜೀವಕ್ಕೆ ಅಪಾಯ ತಂದು ಕೊಡುತ್ತದೆ. ಕಾಲು ಜಾರೋದು, ಆ ಥರ ಆಗೋದು, ಸಾವು ನೋವು ಉಂಟಾಗ್ತದೆ. ಆದ್ದರಿಂದ ನಿಮ್ಮ ಜೀವಕ್ಕೆ ನೀವೇ ಹೊಣೆ ಆಗುತ್ತೆ. ಸೊ ಆದ್ದರಿಂದ ನೀವು ಆ ಥರ ಇಲ್ಲಿ ಏನು ಸಮುದ್ರ ದಂಡೆ ಮೇಲೆ ಹತ್ತೋದು ಅಥವಾ ಸಮುದ್ರದ ಆಳಕ್ಕೆ ಹೋಗೋದು, ಈಜಕ್ಕೆ ಹೋಗೋದು, ಆ ಥರ ಎಲ್ಲ ಸಾಹಸ ಮಾಡಬಾರ್ದು. ನಾವೆಲ್ಲರೂ ಸೇರಿ ಈ ಸಮುದ್ರದ ಸ್ವಚ್ಛತೆಗೆ ಸಹಕರಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.